Hello friends, welcome to my channel. ಇವತ್ತು ಸ್ವಿಟ್ಜರ್ಲ್ಯಾಂಡ್ನ ಝೂರಿಚ್ ಇದೆಯಲ್ವಾ, ಅಲ್ಲಿರೋ ಹೋಟೆಲಲ್ಲಿ ಉಳ್ಕೊಂಡಿದ್ವಿ. ಅಲ್ಲಿ ನಾನು ಈ ವಿಡಿಯೋ ತೆಗೆದಿದ್ದೀನಿ. ನಮ್ಮದೆಲ್ಲ ಲಗೇಜ್ ಎಲ್ಲ ಓಪನ್ ಆಗಿದೆ, ಏನು ಅನ್ಕೋಬೇಡಿ, ನೀಟಾಗಿಲ್ಲ ಈಗ ಎಲ್ಲ. ತುಂಬ ತುಂಬಾ ಚಿಕ್ಕ hotel when compared to England ಮತ್ತು ಪ್ಯಾರಿಸ್ಸು. ಈ ಥರ ಇದೆ, ಎಲ್ಲ ಒಳ್ಳೆ ಫರ್ನಿಷಿಂಗ್ ಮಾಡಿದರು. ಇದು ನೋಡಿ, ಬಟ್ಟೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಪಾಲಿಯೆಸ್ಟರು ಅಥವಾ ನೈಲಾನ್ ಇರುತ್ತೆ ಇದು. ಇದಂತೂ ಫುಲ್ಲು ನೈಲಾನ್ ಬಟ್ಟೆ. ಫಸ್ಟು ಒಂದು ಕರ್ಟನ್ ಇರುತ್ತೆ, ಲೈಟು ಬರಬೇಕಂದ್ರೆ ಆ ಕರ್ಟನ್ ಹಾಕ್ಕೋಬೇಕು. ಲೈಟ್ ಬರಬಾರ್ದಂದ್ರೆ ಲೈಟ್ ಕರ್ಟನ್ ಮೇಲೆ ಡಾರ್ಕ್ ಕರ್ಟನ್ ಇರುತ್ತೆ. ಮತ್ತು ನಾವು ನಮ್ಮ ಇದು ಟಿಟ್ಲಿಸ್ ಮೌಂಟೇನ್ಗೆ ಹೋಗಬೇಕಾದ್ರೆ ಅಲ್ಲಿ ಒಂದು ನಾವು ಹೊರಗಡೆ ಬಸ್ಸಲ್ಲೇ ಹತ್ತಬೇಕಾದ್ರೆ ಈ ಬೆಕ್ಕು ಬಂದಿತ್ತು. ನೋಡಿ ಎಷ್ಟು ಚೆನ್ನಾಗಿದೆ ಈ ಬೆಕ್ಕು, ಅದಕ್ಕೆ ತೆಕ್ಕೊಂಡಿದ್ದೀನಿ. ಅದು ಹುಲ್ಲು ತಿಂತಾಯಿತ್ತು. ಅದು ನಾರ್ಮಲ್ ಅಲ್ವಾ, ವಾಮಿಟಿಂಗ್ ಮಾಡಬೇಕಂದ್ರೆ ಹುಲ್ಲು ತಿನ್ನುತ್ತವು. ನೋಡ್ತಾ ಇದ್ದೀರಲ್ವ ಎಷ್ಟು ಫರ್ ಇದೆ ಅಂತ. ಆಮೇಲೆ ಅಲ್ಲಿ ಗಾರ್ಡನ್, ಸಣ್ಣ ಸಣ್ಣ ಮನೆಗಳಿತ್ತು, ಅಲ್ಲಿ ಗಾರ್ಡನ್ ಇತ್ತು. ಇದೆಲ್ಲ ನೋಡಿ ಎಷ್ಟು ಫ್ರೂಟ್ಸ್ ನೋಡಿ, ಇದು ತುಂಬಾ ಟೇಸ್ಟಿಯಾಗಿರುತ್ತೆ ಈ ಫ್ರೂಟ್ಸು. ಎಲ್ಲ ಮಾಲ್ಸಲ್ಲೆಲ್ಲ ಅಲ್ಲಿ ಇಟ್ಟಿರ್ತಾರೆ. ಇದು ಯಾವುದು ಹಣ್ಣಾಗಿರಲಿಲ್ಲ. ಮತ್ತು ತುಂಬ ರೋಸಸ್ ಇದೆ, ಎಷ್ಟೊಂದು ಇಟ್ಕೊಂಡಿದ್ದಾರೆ ನೋಡಿ. ಇಲ್ಲಿ ಟೊಮೆಟೊ ಇದರಲ್ಲಿ ಬೆಳೆಸಿದ್ದಾರೆ, ಒಂದು ರೂಮ್ ಥರ ಮಾಡಿಬಿಟ್ಟು ಕವರ್ ಮಾಡಿರ್ತಾರೆ, ಟೊಮೆಟೊ ಬೆಳೆಸಿದ್ದಾರೆ.
ತುಂಬಾ ಚೆನ್ನಾಗಿತ್ತು ಗಾರ್ಡನ್ನು. ಅಂದರೆ ಅದು ಏನು ತುಂಬ ಸಿಂಪಲ್ಲಾಗಿತ್ತು, ತುಂಬ ಏನು ಎಲಾಬ್ರೇಟ್ ಇರಲಿಲ್ಲ. ಅವ್ರ ಮನೆ ಮುಂದೆ ಇರೋ ಜಾಗ ಎಲ್ಲ ಅವರು ಯುಟಿಲೈಸ್ ಮಾಡ್ಕೊಂಡಿದ್ರು, ಚೆನ್ನಾಗಿತ್ತು. ಇದಾದಮೇಲೆ ನಾವು ಟಿಟ್ಲಿಸ್ ಮೌಂಟೇನ್ಗೆ ಹೋದ್ವಿ, ಮೌಂಟ್ ಟಿಟ್ಲಿಸ್ಗೆ. ಅದನ್ನು ಹಾಕ್ತೀನಿ ನೋಡಿ, ತುಂಬಾ ಚೆನ್ನಾಗಿದೆ. ಎಷ್ಟು ಆಟ ಆಡಿದ್ರು ಸಾಕಾಗಿಲ್ಲ ಅಂತ ಅನ್ನಿಸ್ತು ನಾವು ಐಸಲ್ಲಿ.
ನೋಡಿ ಈ ರೀತಿಯಾಗಿ ಹತ್ಕೊಂಡು ಹೋಗ್ತಾ ಇದ್ದೀವಿ. ಇದು ಹತ್ಕೊಂಡು ಹೋಗೋವಾಗ ಹುಷಾರಾಗಿ ಹೋಗಬೇಕು. ಕೆಳಗಡೆ ಓಪನ್ ಇರುತ್ತೆ ಸ್ವಲ್ಪ ಮೆಟ್ಲು ಹತ್ತುವಾಗ. ಇದು ಕ್ಲಿಫ್ ವಾಕ್ ಅಂತಾರೆ. ಇಲ್ಲಿ ಕ್ಲಿಫ್ ವಾಕ್ಗೆ ಹೋಗೋಕ್ಕಿಂತ ಮುಂಚೆ ಈ ರೀತಿಯಾಗಿ ಹತ್ಕೊಂಡು ಹೋಗಬೇಕು. ಕ್ಲಿಫ್ ವಾಕ್ ಅಂತೂ ತುಂಬ ಅದು ಆ ಕ್ಲಿಫ್ ಮೇಲೆ ನಡಿಬೇಕಾದ್ರೆ ಒಂದು ಬ್ರಿಡ್ಜ್ ಥರ ಕಟ್ಟಿದ್ದಾರೆ, ಅದರಲ್ಲಿ ನಡಿಬೇಕಂದ್ರೆ ಫುಲ್ಲು ಅಲ್ಲಾಡುತ್ತೆ, ಭಯ ಆಗತ್ತೆ, ತುಂಬಾ ಹೆದರಿಕೆ ಆಗುತ್ತೆ. ಫುಲ್ಲು ಸೇಫಾಗಿದೆ, ಆದರೂ ಹೆದರಿಕೆ ಆಗುತ್ತೆ. ನಾವು ನೋಡ್ತಿರ್ತೀವಲ್ಲ ಕೆಳಗೆ, ಅದಕ್ಕೆ ಕೆಳಗೆ ನೋಡಿಲ್ಲ ಅಂದರೆ ಅಷ್ಟು ಭಯ ಆಗೋದಿಲ್ಲ. ಯಾಕೆ ಅಂತಂದರೆ ಕೆಳಗೆ ನೋಡಿದಾಗ ನಮಗೆ ಗೊತ್ತಾಗ್ಬಿಡತ್ತೆ ಒಂಥರ ಮೈಂಡಿಗೆ, ಇಷ್ಟು ಮೇಲಿದ್ದೀವಿ ಅಂತ. ಮತ್ತು ಒಂದು ಸ್ಪಾಟಲ್ಲಿದ್ದೀವಿ ವೇರ್ it is dangerous ಅಂತ ಮೈಂಡಿಗೆ ಅನಲೈಸ್ ಆಗುತ್ತೆ, ಅದಕ್ಕೆ ಗೊತ್ತಾಗತ್ತೆ. ನೋಡ್ತಾ ಇದ್ದೀರಲ್ವ ಎಷ್ಟು ಜನ ಆಟ ಆಡ್ತಾ ಇದ್ದಾರೆ ಅಂತ. ತುಂಬಾ ಚೆನ್ನಾಗಿತ್ತು. ಎಷ್ಟೊತ್ತು ಆಟ ಆಡಿದ್ರೂ ಕಡಿಮೆನೇ ಇಲ್ಲಿ. ತುಂಬ ನೀಟಾಗೂ ಇದೆ. ಇಲ್ಲಿಗೆ ಈ ಇದಕ್ಕೆ ಬರಬೇಕು ಅಂತಂದರೆ ತುಂಬಾ ಕಷ್ಟ. ಅದು ಒಂಥರ ಸ್ಲೋಪಾಗಿದೆ, ಜಾರಿ ಜಾರಿ ಬೀಳ್ತೀವಿ, ಹುಷಾರಾಗಿ ಬರಬೇಕು.
ಸೇಫ್ಟಿ ಮೆಷರ್ಸ್ ಎಲ್ಲ ಇದೆ, ಆದರೂ ಹೆದರಿಕೆ ಆಗುತ್ತೆ. ಎಷ್ಟು ನೋಡಿದ್ರೂ ಮನೋಹರವಾಗಿ ಮನಸ್ಸಿಗೆ ಆಹ್ಲಾದಕರವಾಗಿರುತ್ತೆ, ಸಂತೋಷವಾಗುತ್ತೆ. ಆಮೇಲೆ ನೋಡಿ ನೋಡಿ ಒಂಥರ ಕೆಲವರಿಗೆ ಒಂಥರ ಐಸ್ ಸಿಕ್ನೆಸ್ ಬರುತ್ತೆ. ಐಸು ತುಂಬ ಬ್ರೈಟಾಗಿರುತ್ತಲ್ವ, ತುಂಬ ಬೆಳಕನ್ನು ರಿಫ್ಲೆಕ್ಟ್ ಮಾಡ್ತಾ ಇರುತ್ತೆ, ತುಂಬ ಕಣ್ಣು ಬರುತ್ತೆ. ಅದಕ್ಕೇ ಅಲ್ಲಿ ಗಾಗಲ್ಸ್ ಹಾಕ್ಕೊಂಡು ಹೋದರೆ ಒಳ್ಳೆಯದು. ಇದು ಸಮ್ಮರು ಅಲ್ಲಿ ಸ್ವಿಟ್ಜರ್ಲ್ಯಾಂಡಲ್ಲಿ ತುಂಬಾ ಚೆನ್ನಾಗಿತ್ತು. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದೊಂದಿಗೆ. ಬಾಯ್.